ಮಕ್ಕಳಿಂದ ದೊಡ್ಡವರವರೆಗೂ ಇಷ್ಟವಾಗುವ ತಿಂಡಿ ಅಂದರೆ French fries. ನಾನಿಲ್ಲಿ ಮಾಡಿರೋ French fries ಹೊರಗಡೆಯಿಂದ ಕ್ರಿಸ್ಪಿ ಹಾಗೂ ಒಳಗಡೆಯಿಂದ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಮಸ್ಕಾರ ಎಲ್ರಿಗೂ, ಮಾಯಾಳ ಅಡಿಗೆ ಮನೆಗೆ ಸ್ವಾಗತ. French fries ಮಾಡಲಿಕ್ಕೆ ದೊಡ್ಡ ಸೈಜಿನ 2 ಆಲೂಗಡ್ಡೆ ಅಥವಾ ಬಟಾಟೆ ತಗೊಂಡಿದ್ದೀನಿ. ಈಗ ಇದರ ಸಿಪ್ಪೆ ತೆಗೆದುಕೊಳ್ತಾ ಇದ್ದೀನಿ. ಸಿಪ್ಪೆಯನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದುಕೊಂಡು ಆಲೂಗಡ್ಡೆಯನ್ನು ಈ ಥರ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡೋ ಮೊದಲು ಇದರ ಸೈಡ್ ಪಾರ್ಟ್ಸನ್ನು ತೆಕ್ಕೊಂಡು ಒಂದು ಒಳ್ಳೆ ಶೇಪಿಗೆ ತರಬೇಕು ಆಲೂಗಡ್ಡೆ. ಇದನ್ನು ತೆಗೆದಿರೋ ಪಾರ್ಟನ್ನು ನಾವು ಬೇಕಿದ್ದರೆ ಸಾಂಬಾರು ಮಾಡೋಕ್ಕೆ ಉಪಯೋಗಿಸ್ಕೊಳ್ಬಹುದು. ಈಗ ಈ ಆಲೂಗಡ್ಡೆನ ಫ್ರೆಂಚ್ ಫ್ರೈಸ್ಗೆ ಬೇಕಿರೋ ಥರ ಕಡ್ಡಿ ಕಡ್ಡಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ಥಿಕ್ಕಾಗಿಯೂ ಇರಬೇಕು, ಒಂದೇ ಥರ ಶೇಪಲ್ಲಿ ಉದ್ದುದ್ದ ಕಟ್ ಮಾಡ್ಕೊಳ್ಬೇಕು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ನೋಡಿ, ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಾಗಿದೆ ಅಂತ. ನೋಡಿ, ಒಂದೇ ಥರ ಕಟ್ ಮಾಡಿಕೊಂಡೆ. ಇವಾಗ ಬಿಸಿ ನೀರು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಈ ಥರ ಕರಗಿಸ್ಕೊಳ್ಬೇಕು. ಕಲ್ಲುಪ್ಪು ಕರಗಿದ ಮೇಲೆ ನಾವು ಮೊದಲೇ ಹೆಚ್ಚಿಟ್ಟ ಆಲೂಗಡ್ಡೆ ಪೀಸ್ಗಳನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಕುದಿ ಬರ್ಸ್ಕೊಳ್ಬೇಕು ಅಷ್ಟೇ. ಕುದಿ ಬಂದ ಮೇಲೆ 5 ನಿಮಿಷ ಅದರಲ್ಲೇ ಬಿಡಬೇಕು. 5 ನಿಮಿಷ ಕುದಿಸ್ಕೊಳ್ಬೇಕು. ಆಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು.
5 ನಿಮಿಷದ ನಂತರ ಆಲೂಗಡ್ಡೆಗಳನ್ನು ಒಂದು ಪಾತ್ರೆಗೆ ಬಸ್ದುಕೊಳ್ಬೇಕು. ಇದರ ನೀರೆಲ್ಲ ಆರಿ ಹೋದ್ಮೇಲೆ ಫಸ್ಟಿಗೆ ಆಲೂಗಡ್ಡೆನ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಸೆಕೆಂಡ್ ಟೈಮ್ ಕೂಡ ಫ್ರೈ ಮಾಡ್ಕೊಳ್ಬೇಕು. ಹೀಗೆ ಆಲೂಗಡ್ಡೆಗಳನ್ನು 2 ಸರ್ತಿ ಫ್ರೈ ಮಾಡೋದು ಈ ರೆಸಿಪಿಯ ಸೀಕ್ರೆಟ್. ಆವಾಗ ಇದು ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಎಲ್ಲ ಆಲೂಗಡ್ಡೆಗಳನ್ನು 2 ಸರ್ತಿ ಫ್ರೈ ಮಾಡಿಕೊಂಡೆ. ಆದಮೇಲೆ ನಮ್ಮದು French fries ರೆಡಿಯಾಗಿದೆ. ಇದನ್ನು ಸಾಸ್ ಜೊತೆ ಸವಿಯಲು ಕೊಡಬೇಕು. ಎಲ್ಲರೂ ನನ್ನ ಚಾನಲ್ನ ರೆಸಿಪಿಗಳನ್ನು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು.